ಗಿಡ ತುಂಬ ದಾಸವಾಳದ ಹೂ ನೋಡಿ. ಇದು ಮನೆ ಬಾಗಿಲಲ್ಲಿ ಒಂದು ಗಿಡ ಇದ್ರೆ ಸಾಕು, ದೇವರಿಗೆ ಹೂವಿಗೆ ಏನು ಕಮ್ಮಿ ಇಲ್ಲ. ಮರ ತುಂಬ ಹೂ, ವರ್ಷ ಇಡೀ ಹೂ ಆಗ್ತದೆ ಈ ಮರದಲ್ಲಿ. ಓ ಓ ಮೊಬೈಲೇ. ಹಾಂ ನೋಡಿ, ಇಲ್ಲಿ lishu ಚಹಾ ಕುಡಿತಾ ಇದ್ದಾನೆ. lishuಗೆ ಕಾರಾಗಿದೆ. ಹಾಂ, ಅಣ್ಣ ನೋಡು, ಅಣ್ಣ. ಇದು ನೋಡಿ ದೊಡ್ಡ ದೊಡ್ಡ ನಂದಿ ಬಟ್ಟಲು ಹೂ. ಇದು ಸಣ್ಣ ನಂದಿ ಬಟ್ಟಲು. ಈ ಗಿಡ ಸ್ವಲ್ಪ ದೊಡ್ಡದುಂಟು, ಇದರಲ್ಲಿ ಕೂಡ ಫುಲ್ ಆಗಿದೆ ಹೂ. ನಮ್ಮ ಹುಂಜನಿಗೆ ಹೆಸರಿಟ್ಟಿದ್ದಾನೆ ವರ್ಷು, ರಾಜ ಅಂತ ಹೇಳಿ. ಹುಲ್ಲು ಮೇಯ್ತಾನೆ ಅವನೀಗ. ಎಲ್ಲಿಗೆ ಹೊರಟದ್ದ ಹುಂಜಣ್ಣ? ನಾನು ಬೆಳಗ್ಗೆ ಈಗ ಹೂ ಕೊಯ್ಲಿಕ್ಕೆ ಬಂದೆ. ನಿನ್ನೆ ರಾತ್ರಿ ಸ್ವಲ್ಪ ಮಳೆ ಬಂದಿತ್ತು. ಮಳೆ ಬಂದರೆ ಬೆಳಿಗ್ಗೆ ವಾತಾವರಣವೇ ಬೇರೆ ಇರ್ತದಲ್ಲ. ವರ್ಷ ಹೂ ಕೊಯ್, ಹೂ ಕೊಯ್ ಮಗ, ನೋಡು ತೋರ್ಸು. ಅಣ್ಣ ಹೂ ಕೊಯ್ತಾನೆ. ನಮ್ಮ ಜೊತೆ lishu ಕೂಡ ಇದ್ದಾನೆ ಇವತ್ತು. ನೋಡಿ lishu. ಹಾಂ ಹ್ಞೂ ಅದೇ ಏನು ಸೀನುದು ಶೀತ ಆಗ್ತದ? ಶೀತ ಆಗಿದೆಲ್ಲ. ಹಾ ಅಣ್ಣವ ಹಾಯ್ ಹೇಳು lishu Babu. ಎಲ್ಲಿ ನೋಡು, ಅದ್ಯಾಕೆ ಹಾಗೆ ಮಾಡುದು? ನಮ್ಮದು ಈ ಮುಳ್ಳು ಸೌತೆಯ ಬಳ್ಳಿಯಲ್ಲಿ ಮೊದಲ ಮುಳ್ಳು ಸೌತೆ ಆಗಿದೆ ನೋಡಿ. ತೆಗಿ ವರ್ಷ, ಕಟ್ ಮಾಡಿ. ಟರ್ನ್ ಮಾಡು, ಟರ್ನ್ ಟರ್ನ್ ಮಾಡು.
ಮುಳ್ಳು.
ಹಾಂ ಹಾಗೆ, ಹಾಂ ಹಾಗೆ ಮೆಲ್ಲ ಮೆಲ್ಲ ಎಳಿಬೇಡ, ಟರ್ನ್. ಹಾಂ ಹಾಗೆ ಇಟ್ಕೊಂಡು ಟರ್ನ್ ಮಾಡು. ಆಯ್ತಲ್ಲ.
ನೋಡಿ, ಈ ಮರ ತುಂಬ ಕಾಯಿ ಉಂಟು. ನಾವಿಲ್ಲಿ ತೇರೆ ಮರ ಅಂತ ಹೇಳ್ತೇವೆ. ಇದು ಕೆಲವರಿಗೆ ಮುಟ್ಟಿದ್ರೆ ಆಗುದಿಲ್ಲ, ಗಜ್ಜಿ ಆಗ್ತದೆ, ಮೈಯೆಲ್ಲ ದಪ್ಪ ಆಗ್ತದೆ ಈ ಮರ ಮುಟ್ಟಿದ್ರೆ. ನೋಡಿ, ಮರ ಫುಲ್ಲು ಕಾಯಿ ಬಿಟ್ಟಿದೆ. ಇದನ್ನು ರಾತ್ರಿ ಬಾವಲಿಗಳು ಹಕ್ಕಿಗಳೆಲ್ಲ ತಿಂತದೆ.
ನಿನ್ನೆ ರಾತ್ರಿ ನಾವು ನೋಡುವಾಗ ತಿಂತಾ ಇತ್ತು ಬಾವುಲೆಲ್ಲ.
ಹ್ಮ್.
ತೆಂಗಿನಕಾಯಿ ತುಳಿಯೋದು ತಂದಿದ್ದಾಳೆ.
ಸುಳಿಯುವುದು.
ಸುಲಿಯೋದು ತಂದಿದ್ದಾಳೆ.
ಎಲ್ಲಿಂದ?
ಆ, ಕೆಳಗಡೆಯಿಂದ. ತೋರ್ಸ, ಈ ಕಡೆ ತೋರ್ಸ, ತೋರ್ಸ. ಸರಿ, ನೀನು ಎಲ್ಲಿದ್ಯಾ? ನೋಡಿ ಬಿಡ. Open, close.
ನುಗ್ಗೆಕಾಯಿ ಬದನೆಕಾಯಿ ಸಾಂಬಾರ್. ಬದನೆ, ಟೊಮೆಟೊ, ಈರುಳ್ಳಿ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈ ಕಡೆ ಮಸಾಲ ರುಬ್ಲಿಕ್ಕೆ ರೆಡಿ ಮಾಡಿದ್ದೇನೆ. ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ತೆಂಗಿನಕಾಯಿಯನ್ನಲ್ಲಿ ಫ್ರೈ ಮಾಡಿದ್ದೇನೆ. ಇದು ಕೂಡ ರುಬ್ಲಿಕ್ಕೆ ಇದರ ಜೊತೆನೆ. ಮಸಾಲ ನೋಡಿ, ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು ಈ ರೀತಿ.
lishu.
lishu ಹೊರಟ ಬೈಕಿಗೆ. ಅವನು ಬೈಕಲ್ಲಿ ಪೇಟೆಗೆ ಹೋಗಿ ಬರ್ತಾನಂತೆ. lishu ಬಾಯ್. ಸ್ವಲ್ಪ ಬೆಲ್ಲ ಹಾಕ್ತೇನೆ, ಆಮೇಲೆ ರುಬ್ಬಿರುವಂತ ಮಸಾಲ.
ಇಲ್ಲಿ ನೋಡಿ, ವರ್ಷ ಟಿವಿ ನೋಡ್ತಾ ಇದ್ದಾನೆ. ಇವನು ಒಮ್ಮೆ ಬರುದು, ಒಮ್ಮೆ ಹೋಗುದು. lishu, ಸ್ಟಿಕ್ಕರ್ ಯಾರಿಟ್ಟದ್ದು ನಿನ್ಗೆ? ಸ್ಟಿಕ್ಕರ್ ಯಾರಿಟ್ಟದ್ದ? ಅಮ್ಮ ಇಟ್ಟದ್ದ?
ಒಂದು ಕುದಿ ಬರುವಾಗ ಒಂದು ಒಗ್ಗರಣೆ ಹಾಕಿದ್ ಹಾಕಿದ್ರೆ ಸಾಂಬಾರ್ ರೆಡಿ. ನಾಳೆ ನಮ್ಮ ಮನೆಯಲ್ಲಿ ಗಣಹೋಮ ಮತ್ತು ದೈವಕ್ಕೆ ಅಗಲು ಸೇವೆ ಉಂಟು. ಅದಕ್ಕೆ ಅತ್ತೆ ತೆಂಗಿನಕಾಯಿ ಎಲ್ಲ ಸುಳಿದು ಇಡ್ತಾ ಇದ್ದಾರೆ.
ಈ ವರ್ಷದ ಮೊದಲ ಹಗಲು ಮಳೆ. ರಾತ್ರಿಯಲ್ಲಿ ಎರಡು ಮೂರು ಸತಿ ಬಂತು ಸ್ವಲ್ಪ ಸ್ವಲ್ಪ, ಹಗಲಲ್ಲಿ ಬಂದಿರೋದು ಇವತ್ತೇ. ಇವತ್ತು ಸಂಜೆ ಸ್ವಲ್ಪ ಈಗ ನಾಲ್ಕು ಗಂಟೆ ನಂತರ ಮಳೆ ಆಗ್ತಾ ಉಂಟು. ಜೋರಿಲ್ಲ, ಸ್ವಲ್ಪ ಕ ಸ್ವಲ್ಪ ಸ್ವಲ್ಪ ಬರ್ತಾ ಉಂಟು, ಸ್ವಲ್ಪ ತಂಪಾಗ್ತಾ ಉಂಟು ಈಗ.
Hi guys.
ಇವತ್ತು ಬೆಳಿಗ್ಗೆ ಬೇಗ ಫಸ್ಟ್ ಟೈಮ್ ನನ್ನ ಮಗಳು ಒಬ್ಬಳೇ ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದಾಳೆ. ಅವಳ ಕಾಲೇಜಿಗೆ ಸಂಬಂಧಪಟ್ಟಾಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಇವತ್ತು ಅವಳು ಫಸ್ಟ್ ಟೈಮ್ ಒಬ್ಬಳೇ ಜರ್ನಿ ಮಾಡ್ತಾ ಇದ್ದಾಳೆ ಬಸ್ಸಲ್ಲಿ. ನಾಳೆ ನಮ್ಮ ಮನೆಯಲ್ಲಿ ಗಣಹೋಮ ಮತ್ತು ದೈವಕ್ಕೆ ಅಗಿಲು ಸೇವೆ ಉಂಟು. ಅದಕ್ಕೆ ಅದಕ್ಕೆ ಬೇಕಿರುವ ಸಾಮಗ್ರಿಗಳನ್ನು ಹೋಗಿ ತಕೊಂಡು ಬಂದ್ವಿ. ನಮ್ಮದು ಸಂಜೆಗೆ ಟೀ ರೆಡಿ ಆಗ್ತಾ ಉಂಟು. ಇದು ಡೈರಿಯಿಂದ ನಾವು ಹಾಲು ತರಿಸೋದು, ಅದನ್ನು ಕುದಿಸಿ ನಾನು ಫ್ರಿಜ್ಜಲ್ಲಿ ಇಡುದು, ಕುದಿಸಿ ಅದರದ್ದು ಕೆನೆ ತೆಗಿತೇನೆ, ಆಮೇಲೆ ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ. ನನಗೆ ಒಂದು ಮೂರು ದಿನಕ್ಕೆ ಬರ್ತದೆ ಹಾಲದು. ನಾನು ಟೀಗೆ ಯಾವಾಗಲೂ ಶುಂಠಿ ಹಾಕ್ತೇನೆ. ನನಗೆ ಶುಂಠಿ ಹಾಕಿದ್ರೇ ಟೀ ಇಷ್ಟ ಆಗೋದು ಕುಡಿಲಿಕ್ಕೆ. ಇವಳು ಕಾಲೇಜಿಗೆ ಹೋಗಿ ಬಂದ್ಲು. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಒಬ್ಬಳೇ ಹೋಗಿ ಬಂದದ್ದು?
ಚೆನ್ನಾಗಿತ್ತು.
ಭಯ ಆಯ್ತಾ
ಭಯ ಎಂತ ಆಗ್ಲಿಲ್ಲ.
ರೋಡೆಲ್ಲ ಕ್ರಾಸ್ ಮಾಡುವಾಗ ಅಲ್ಲಿ?
ಇಲ್ಲ, ತುಂಬಾ ಜನ ಇದ್ರಲ್ಲ, ಒಟ್ಟಿಗೆ ಕ್ರಾಸ್ ಮಾಡುದು.
ನಂಗೆ
ಖುಷಿ ಆಯ್ತಾ?
ಖುಷಿ ಆಯ್ತು.
ಭಯ ಆಯ್ತು ಒಮ್ಮೆ.
ಯಾಕೆ ನಿಂಗೆ ಭಯ ಆದದ್ದಾ?
ನಂಗೆ ನೀವು ಎಂತ ಎಂತ ಬಾ ನೀವು ಒಮ್ಮೆ ಕಾಲಲ್ಲಿ ಮಾತಾಡ ಗಾಬರಿ ಆಗಿದ್ದಲ್ಲ, ಅವಾಗ ನಂಗೆ ಹೆದ್ಲಿಕ್ಕೆ
ಆ
ಹೆದ್ರಿಕೆ ಆಯ್ತಂತೆ.
ಯಾಕೆ?
ಅದು
ನೀವು ಭಯದಲ್ಲಿ ಮಾತಾಡಿದ್ರಂತೆ ಕಾಲಲ್ಲಿ.
ಯಾವಾಗ?
ಅದು
ಇಲ್ಲಿ ಬಾ, ಇಲ್ಲಿ ಬಾ, ನಿಂಗೆ ಎಂತ ಅಂತ ಭಯ ಆಯ್ತು?
ಅವನು ಹೇಳಿದಲ್ಲ, ನೀವು ಕೇಳಿದ್ರು ನಿನ್ನ ಹಿಂದೆ ಐಡಿಯಲ್ ಶಾಪ್ ಇದೆ ಅಂತ.
ಹಾ,
ಅವಳಿಲ್ಲ ಅಂದ್ರೆ ಅವಾಗ ಭಯ ಆಯಿತು.
ಅಕ್ಕ ಎಲ್ಲಿ ಹೋದ್ಲು ಅಂತ, ಅಕ್ಕ ಮಿಸ್ ಆದ್ಲು ಅಂತ. ಓ, ಹಾಗೆ ಭಯ ಆಯ್ತಾ ನಿಂಗೆ?
ಹಾ.
ಈಗ ಅಕ್ಕ ಬಂದ್ಲಲ್ಲ, ಇನ್ನು ಇನ್ನು ಸೇಫ್ ಆಗಿ ಹೋಗಿ ಬರ್ತಾಳೆ ಕಾಲೇಜಿಗೆಲ್ಲ.
ಹೌದು.
ಧೈರ್ಯ ಆಯ್ತಾ?
ಹ್ಮ್.
ನಿಂಗೆ ಭಯ ಆಗ್ತದೆ ಹಾಗಾದ್ರೆ ಅಕ್ಕನ ವಿಷಯದಲ್ಲಿ ಎಲ್ಲ, ಅಕ್ಕ ಎಲ್ಲಿ ಹೋದ್ಲ, ಅಕ್ಕನಿಗೆ ಗೊತ್ತಾಗುದಿಲ್ಲ ಅಂತ ಹೇಳಿ. ಅಕ್ಕನಿಗೆ ಗೊತ್ತಾಗ್ತದೆ,
ಹ್ಮ್, ಇನ್ನೂ ಹೋಗ್ತಾ ಆಗ್ತದೆ.
ಹೋಗಿ ಬರ್ತಾಳೆ ಅಲ್ಲ.
ಹ್ಮ್ ಮತ್ತೆ ಒಮ್ಮೆ ಅಪ್ಪ ಎಲ್ಲ ತೋರಿಸ್ತಾರಲ್ಲ.
ಹಾ, ರೋಡೆಲ್ಲ ತೋರಿಸಿ ಬಂದಿದ್ದಾರಲ್ಲ ಮೊನ್ನೆ.
ಹ್ಮ್.
ಇನ್ನು ಸ್ಕೂಲಿಗೆ ನೀನು ಒಬ್ಬನೇ ಅಲ್ಲ,
ಹೌದು, ಅದೊಂದು ಅಕ್ಕ ಇದ್ದಾಳಲ್ಲ, ಕಸಿನ್, ಕಸಿನ್ ಅಲ್ಲ, ನೇಬರ್.
ಅವ್ರ ಜೊತೆ ಹೋಗ್ತೀಯ? ಆದರೂ ಅಕ್ಕ ಇಲ್ಲಲ್ಲ ನಿಮ್ಮ ಸ್ಕೂಲಲ್ಲಿ, ಬೇಜಾರ ಸ್ವಲ್ಪ?
ಇಲ್ಲ ಅಂದ್ರೆ ಅವಳು ಗೇಮ್ಸ್ ಹೋಗುವಾಗ ನಮ್ಗೆ ಯಾವಾಗಲೂ ಸಿಗ್ತಾ ಇದ್ಲು.
ಹೌದಾ, ಇನ್ನೂ ಸಿಗುದಿಲ್ಲ. ಆಯ್ತು, ಚಹಾ ಕುದೀತಾ ಉಂಟು, ಚಹಾ ಕುಡಿಯುವ. ಚಹಾ ಜೊತೆ ಚಕ್ಕುಲಿ ಇವತ್ತು ಸ್ನ್ಯಾಕ್ಸಿಗೆ ನಮಗೆ ಒಳ್ಳೆಯ ಕಾಂಬಿನೇಷನ್, ಚಾಕ್ಕೆ ಚಕ್ಕುಲಿ.
ವರ್ಷು
ಅವನು ಈಗ ಹೋಗಿ ಆಯ್ತಾ ಸೈಕಲಲ್ಲಿ ಆಡ್ಲಿಕ್ಕೆ?
ವರ್ಷು.
ಅವನಿಲ್ಲ ಈ ಸೈಡಲ್ಲಿ. ಇದು ನೋಡಿ ಅಡಿಕೆ ಉಂಟಲ್ಲ, ಅದರದ್ದು ಹೂವು ನೋಡಿ ಈ ರೀತಿ ಇರ್ತದೆ. ಇದು ನಾಳೆಗೆ ಬೇಕು ನಮಗೆ, ಅದಕ್ಕೆ ಅತ್ತೆ ತಂದರು ತೋಟದಿಂದ. ಅಡಿಕೆದ್ದು ಹೂವು ಅಂತ ಹೇಳ್ತಾರೆ, ನಾವಿಲ್ಲಿ ಹಿಂಗಾರ ಅಂತ ಹೇಳ್ತೇವೆ ಇದಕ್ಕೆ, ಪಿಂಗಾರ ಅಂತ ಹೇಳುದು ಕನ್ನಡದಲ್ಲಿ, ಹಿಂಗಾರ ಹೇಳ್ತಾರೆ. ಓ ಓ ಇದು ನೋಡಿ ಕಾಡು ಕೇಪುಳ ಹೂ. ಇದು ಕಾಡಲ್ಲಿ ಸಿಗ್ತದೆ, ಮನೆಯಲ್ಲಿ ಆಗ್ತದಲ್ಲ ಅದು ಕಷಿದ್ದು, ಇದು ಕಾಡಲ್ಲಿ ಸಿಗುವಂಥ ಕೇಪುಳ ಹೂ. ಇದು ಕೂಡ ನಾಳೆ ಪೂಜೆಗೆ ಬೇಕು. ನೋಡಿ ಬಾಳೆ ಎಲೆ ನಾಳೆ ಪೂಜೆಗೆ ಮತ್ತು ರಾತ್ರಿ ಊಟಕ್ಕೆ ಎಲ್ಲ ಈಗ ತೋಟದಿಂದ ತಕೊಂಡು ಬಂದದ್ದು.